ಇನ್ನು ರಾಜ್ಯದಲ್ಲಿ ಕೂಡ ರಾಮ ರಾಜಕೀಯ ತಾರಕಕ್ಕೇರಿದೆ ಕಾಂಗ್ರೆಸ್ ಮತ್ತೆ ಬಿಜೆಪಿ. ಇನ್ನು ಬಾಬ್ರಿ ಮಸೀದಿ ಕಟ್ಟುವಾಗ ಕೆಡವಿದ ಸಂದರ್ಭದಲ್ಲಿ ನಾನು ಕೂಡ ಅಯೋಧ್ಯೆಗೆ ಹೋಗಿದ್ದೆ, ಟೆಂಟ್ನಲ್ಲಿ ಎರಡು ಗೊಂಬೆಗಳನ್ನು ಇಟ್ಟು ಇದೇ ರಾಮ ಅಂತ ಹೇಳ್ತಾ ಇದ್ರು ಅಂತ KN Rajanna ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ವ್ಯಂಗ್ಯವಾಡಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ನಾನು ಹೋಗಿದ್ದೆ ಬಾಬ್ರಿ ಮಸೀದಿ ಬೀಳಿಸಿದಾಗ, ಇವ್ರು ಶ್ರೀರಾಮನ್ ಇದ್ದಾಗ ನಾನು ಹೋಗಿದ್ದೆ ಅಲ್ಲಿ ಅಯೋಧ್ಯೆಗೆ. ಒಂದು ಟೆಂಟಲ್ಲಿ ಎರಡು ಗೊಂಬೆ ತಗೊಂಡೋಗಿ ಇಟ್ಬಿಟ್ಟು ಶ್ರೀರಾಮನ ಇವನೇ ಅಂತ ಹೇಳಿ ಹೇಳೋದು. ನಾವು ನಮ್ಮೂರಲ್ಲೆಲ್ಲ ರಮೇಶನ ಬೋರ್ಡಿಗೆ ಹೋಗಿ ದೇವಸ್ಥಾನದಲ್ಲಿ ಒಳಗಡೆ ಹೋದರೆ ನಮ್ಮ ಆ ದೇವಸ್ಥಾನದಲ್ಲಿ ಕಾಲಿಟ್ಟ ಕೂಡಲೇ ನಮಗೊಂಥರ ವೈಬ್ರೇಷನ್ನು, ಒಂದು ರೀತಿಯಲ್ಲಿ ದೇವ್ರ ಬಗ್ಗೆ ಭಕ್ತಿ ವಿಶ್ವಾಸ ಬರ್ತದೆ. ಅಲ್ಲವತ್ತು ನಾನು ಹೋಗಿದ್ನಲ್ಲ, ಏನು ಅನಿಸ್ಲೇ ಇಲ್ಲ ನನಗೆ. ಯಾವುದೋ ಟೂರಿಂಗ್ ಟಾಕೀಸಲ್ಲಿ ಏನೋ ತಂದಿಟ್ಟಂಗೆ ಇದು ಇಟ್ಬಿಟ್ಟವ್ರೆ ಎರಡು ಗೊಂಬೆ ಅವತ್ತು. ಇವತ್ತೇನು ಮಾಡೋರೋ ಗೊತ್ತಿಲ್ಲ, ಮುಂದೆ ನೋಡೋಣ.
ಇದು ರಾಜಣ್ಣವ್ರ ಮಾತು. ಯಾಕಂದರೆ ಇಂಥ ಸಂದರ್ಭದಲ್ಲಿ ಇಂಥ ಮಾತು ಬೇಕಿತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಅತ್ಯಂತ ಸಹಜವಾಗಿರುತ್ತೆ. ಈಗ ನಿನ್ನೆ ಮೊನ್ನೆ ರಾಜಣ್ಣ ಮಾತಾಡ್ತಾ ಹೇಳಿದರು, ಹಿಂದೆ ನಾನೂ ಹೋಗಿದ್ದೆ ಅಯೋಧ್ಯೆಗೆ, ಟೆಂಟಲ್ಲಿ ಟೆಂಟ್ ಹಾಕಿದ್ರಲ್ಲಿ ಅಲ್ಲಿ ಹೋಗಿ ನಾನು ಕೂಡ ದರ್ಶನ ಮಾಡ್ಕೊಂಡ್ಬಂದೀನಿ ಅಂತ ಮೊನ್ನೆ ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಹೇಳಿದರು.
ನಾನು ಹೋಗಿದ್ದೆ.
ಆದರೆ ನಿನ್ನೆ ಇದ್ದಕ್ಕಿದ್ದಂಗೆ ನಿನ್ನೆ ಮತ್ತೊಂದು ಡೈಲಾಗ್ ಹೊಡಿದ್ದಾರೆ. ಯಾರೋ ಎರಡು ಗೊಂಬೆಗಳನ್ನ ತಂದು ಇಟ್ಟಿದ್ರು, ನಮಗೇನು ವೈಬ್ರೇಷನ್ ಬರಲಿಲ್ಲ, ನಮ್ಮೂರಿನ ದೇವಸ್ಥಾನಗಳಿಗೆ ಹೋದ್ರೆ ಒಂದು ವೈಬ್ರೇಷನ್ ಬರುತ್ತೆ, ಯಾವುದೋ ಟೆಂಟಲ್ಲಿ ಇಟ್ಟಿರೋದನ್ನು ನೋಡಿ ಇವ್ರನ್ನೇ ಕೈ ಮುಗಿರಿ ಅಂತ ಹೇಳಿದರು ಅನ್ನುವಂಥ ಮಾತು. ಒಂದು ಕಾಂಗ್ರೆಸ್ ನಾಯಕರು ಅರ್ಥ ಮಾಡ್ಕೋಬೇಕು. ಈಗೇನು ಅಂದರೆ ಭಾವನೆಗಳು ಗರಿಗೆದರ್ತಾ ಇವೆ, ಈಗ ದಟ್ಟವಾಗಿದೆ ಒಂದು ಲೆಕ್ಕದಲ್ಲಿ ಎಲ್ಲ ಕಡೆಗೂ ಕೂಡ. ಈಗ ಅಯೋಧ್ಯೆಗೆ ಹೋಗಬೇಕು ಅಂತ ಎಷ್ಟು ಟ್ರೈನ್ಗಳನ್ನು ಬಿಟ್ಟಿದ್ದಾರೆ, ಎಷ್ಟು ವಿಮಾನಗಳನ್ನು ಬಿಟ್ಟಿದ್ದಾರೆ, ಎಷ್ಟು ಬಸ್ಗಳನ್ನು ಬಿಟ್ಟಿದ್ದಾರೆ, ಅರ್ಥ ಮಾಡ್ಕೋಬೇಕು. ದೇಶ ವಿದೇಶಗಳಿಂದ ಜನಸಾಗರ ಹರಿದು ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಮಾತುಗಳು ಯಾಕೆ? ರಾಜಣ್ಣ ಈ ರೀತಿ ಡೈಲಾಗ್ ಹೊಡೆದಿದ್ದಾರೆ.
ನಮ್ಮೂರಲ್ಲೆಲ್ಲ ರಮೇಶನ ಬೋರ್ಡಿಗೆ ಹೋಗಿ ದೇವಸ್ಥಾನದಲ್ಲಿ ಒಳಗಡೆ ಹೋದ್ರೆ ನಮ್ಮ ದೇವಸ್ಥಾನದಲ್ಲಿ.